ನೀನು ಇಲ್ಲಿ ಕುಂದ್ರು.
Welcome back our YouTube channel.
Welcome back our YouTube Channel.
Hi guys, welcome or welcome back to YouTube channel. ಹೆಂಗದಿರೆಲ್ಲರೂ? I hope ನೀವು ಆರಾಮದಿರ ಅಂತ ಅನ್ಕೊಂತೀವಿ. ನಾವು ಮಸ್ತ್ ಅದೀವಿ. ಇವಾಗ ನಾವು ಗದಗ ಹೊಂಟೀವಿ. ಅಲ್ಲಿ ಏನೇನು ಆಗ್ತೈತಿ ಅಂತ ಕ್ಯಾಪ್ಚರ್ ಮಾಡ್ತೀನಿ ಬರ್ರಿ. ಆನ್ the way ತೋರಿಸ್ತೀನಿ ನಮ್ಮೂರು.
ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ನಾವೆಲ್ಲ ಹೊಂಟಿದ್ವಿ ಅಂತಂದ್ರೆ ಹಂಗೆ ಮಠಕ್ಕೆ ಹೋಗಿ Kantara ಮೂವಿ ನೋಡ್ಕೊಂಬರ್ಬೇಕಂತಂದು ಪ್ಲ್ಯಾನ್ ಮಾಡಿದ್ವಿ ಆನ್ the way ಹೋಗುವಾಗ. ಆಮೇಲೆ ನಂಗೆ ಇಲ್ಲಿದ್ದು ವ್ಯೂ ಮೋಡ ಸಖತ್ ಇಷ್ಟ ಆಗತ್ತಿತ್ತು. ನೋಡ್ರಿ ಹೆಂಗೈತೆ, ಹಂಗೆ ಬೆಂಕಿ ಐತಿ. ಏನೋ ಈ ಥರ ವೀಡಿಯೋ ಮಾಡೋಕೆ ಅದು ಕ್ಲೌಡ್ಸ್ ಭಾರಿ ಮಸ್ತ್ ಇತ್ತು. ಸೊ ಅದು ಎಂಜಾಯ್ ಮಾಡಿಕೊಂಡು ಹೊಂಟಿದ್ವಿ. ನೋಡ್ರಿ ಹೆಂಗೈತಿ ಏನು, ನಿಮ್ಗೆ ಹೆಂಗೆ ಅನ್ನಿಸ್ತು ನಮ್ಮೂರು. ಆಮೇಲೆ ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ನಮ್ಮ ಸ್ಕೂಲು ಅದನ್ನು ನಾನು ತೋರಿಸ್ತೀನಿ.
ಕಾಣುದಿಲ್ಲ.
ಏನಂತಾನ?
ಅಪ್ಪಾಜಿ ಬಾರೋ, ನಮ್ ದೋಸ್ತ ದೋಸ್ತ ಎಲ್ಲದ ನಮ್ ದೋಸ್ತ ಅಂತಾನ. ಇವ ಬಾರೋ ದೋಸ್ತ ಅಂತ ಇವ ಅಂತಾನ. ಬಾಲೇ ದೋಸ್ತ, ಬಿಸ್ಕಿಟ್ ತಿನ್ನು ಅಂತ.
ನಾವು ನನಗೆ ನಿನಗೊಂದು ನಿನ್ ಬಿಸ್ಕಿಟ್ ಅಂತ ಮತ್ತೆ.
ಯಾರ್ ತರ್ತೀನಿ? ಎರಡಂದ ಎರಡ್ ಯಾರಿಗೆ? ಅಪ್ಪಾಜಿಗೊಂದು ನನಗೊಂದು ಅಂತಾನ. ಬಾರೋ ದೋಸ್ತ, ಬಿಸ್ಕಿಟ್ ತಂದಿ ಬಾ ಮಾಡ್ತಾನ.
ನಮಸ್ಕಾರ, welcome to YouTube channel. ಇಲ್ಲಿ ಗದಗ್ ಗಾಂಧಿ ಸರ್ಕಲ್ ಹತ್ರ ಸ್ಪೆಷಲ್ ಆಗಿರೋದಂದ್ರೆ 10 ರೂಪಾಯಿಗೆ ಪುಟ್ಟರಾಜ ದಾಸೋಹ ಮಠ ಅಂತೇಳಿ ಊಟ ಕೊಡ್ತಾರ. 10 ರೂಪಾಯಿದಲ್ಲಿ ಹೊಟ್ಟೆ ತುಂಬ ಊಟ. ಬನ್ನಿ.
ನೋಡಿದ್ರಲ್ಲ, ಅವ್ರು ಹೇಳ್ದಂಗನ ಗಾಂಧಿ ಸರ್ಕಲಲ್ಲಿ ಇರೋದಿದು. ಎಲ್ಲ ಸ್ಟೂಡೆಂಟ್ಸ್ಗೆ ಆಮೇಲೆ ಒಂದಿಷ್ಟು ಜನಕ್ಕೆ ಯೂಸ್ ಆಗಲಿ ಅಂತಂದು ಜಸ್ಟ್ 10 ರುಪೀಸಲ್ಲಿ ಅನ್ನ ಸಾಂಬಾರು ಮಾಡ್ತಾರೆ. ಆಮೇಲೆ ಪಾರ್ಸೆಲ್ ಬೇಕಂದರೆ 20 ರುಪೀಸ್ ತೊಗೋತಾರೆ. ಆಮೇಲೆ ಟೇಸ್ಟು ಮಾತ್ರ ಸಖತ್ತಾಗಿತ್ತು. 10 ರುಪೀಸಿಗೆ ನಾವು ಕೊಡ್ತೀವಿ ಅಂತಂದು ಹೆಂಗೆ ಬೇಕು ಹಂಗೆ ಮಾಡೋದು. ಸಿಕ್ಕಾಪಟ್ಟೆ ಹೈಜೀನ್ ಆಗಿತ್ತು. ಸಾಂಬಾರಾಗಲಿ ರೈಸ್ ಆಗಲಿ, ಆಮೇಲೆ ಬಜ್ಜಿನೂ ಚೆನ್ನಾಗಿತ್ತು. ಎಷ್ಟು ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಬಹುದೇನೋ, ಟಿಫಿನ್ನು ಅದೆಲ್ಲ ಮಾಡ್ಬೋದೇನೋ. ಇಷ್ಟು ನೋಡಿರಿ ಇತ್ತು. ಆಮೇಲೆ ನಂಗೆ ಇದು ಮೆಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದ್ರೆ ದೇವ್ರ ಹೆಸರಿಂದ ಇನ್ನೊಬ್ರಿಗೆ ಯೂಸ್ ಆಗಲಿ ಅಂತ ಮಾಡೋದು. ಎಷ್ಟು ಜಾಸ್ತಿ ಜನ ಈ ಥರ ಥಾಟ್ ಬರಲ್ಲ. ಲಾಭ ನೋಡ್ಕೊಳಕ್ಕೆ ಮಾಡ್ತಾರೆ ಹೊರತು ಏನದು ಯೂಸ್ ಆಗಲಿ, ಜನಗಳಿಗೆ ಹೆಲ್ಪ್ ಆಗಲಿ ಅಂತಂದು ಏನೂ ಮಾಡಲ್ಲ. ನೋಡಿರಿ, ಇದು ಯಾವುದು ತಹಶೀಲ್ದಾರ್ ಆಫೀಸು ಈ ಕಡೆ ಬರ್ತಾವಲ್ಲ, ಕೋರ್ಟ್ ಸರ್ಕಲ್, ಗಾಂಧಿ ಸರ್ಕಲ್ ಅಲ್ಲೇ ನಿಯರ್ ಐತೆ. ಗುರು ಕುಮಾರೇಶ್ವರ ಪ್ರಸಾದ ನಿಲಯ. ಇದು ಸಾಕ್ಷಾತ್ ಶ್ರೀ ಪುಟ್ಟರಾಜ ಗವಾಯಿಗಳ ಹೆಸರಿಂದನ ಓಪನ್ ಮಾಡಿ ಏನೋ ಅವ್ರು ಅಂದ್ಕೊಂಡಿದ್ರಂತ ಈ ಥರ ಮಾಡಬೇಕು ಅಂತಂದು. ಸೊ ಹಾಗಾಗಿ ಮಾಡತ್ತಿದ್ರು. ಇದು ಲೈನ್ಸ್ ಒಳಗೆ ನಂದು ಏನಾದರೂ ಮಿಸ್ಟೇಕ್ ಇದ್ದರೆ ನನ್ನ ಕ್ಷಮಿಸಿ ಅಂತ ನಾನು ಇದ್ರಲ್ಲಿ ಕೇಳ್ಕೊತೀನಿ. ನಾವು ಅಲ್ಲಿ ನೋಡಿರಲಿಲ್ಲಲ್ಲ, ಸೊ ಹಾಗಾಗಿ ಅಲ್ಲೇ ನೋಡಿಕೊಂಡು ಇವಾಗ ಸೀದಾ ಮಠದ ದಾರಿಗೆ ಹೊಂಟೀವಿ. ಅಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ ಗದಗದಾಗ. ಇಲ್ಲಿ ಬೆಂಗಳೂರು ವೆದರ್ಗೂ ಅಲ್ಲಿಗೂ ಭಾಳ ಡಿಫ್ರೆನ್ಸ್ ಆಕ್ಕೈತಿ. ಪುಟ್ಟರಾಜ ಅಜ್ಜಾರ ಮಠಕ್ಕೆ
ನೋಡಿ, ಇವತ್ತು ನಾವು ಪುಟ್ಟರಾಜ ಅಜ್ಜವರ ಮಠಕ್ಕೆ ಬಂದಿದ್ದೀವಿ. ಹಂಗೆ ಅಜ್ಜವರು ಇದ್ರು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಎಲ್ಲ ಬಂದಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ.
ಚೇಂಜ್ ಐತೆ.
ಹಾಂ, 5 ರೂಪಾಯಿ, 10 ರೂಪಾಯಿ.
ಹಾಂ,
ನೋಡಿ, ಎಲ್ಲ ಹೋಗ್ತಾ ಇದ್ದೀವಿ ನಾವೆಲ್ಲ ಫ್ರೆಂಡ್ಸು. ಆ್ಯಕ್ಚುಲಿ ಇದು ಮುಖ ಕರೆಕ್ಟಾಗಿ ಬರೋಲ್ಲ.
ನೋಡ್ರಿ ಎಷ್ಟು ಪ್ರಶಾಂತವಾಗೈತಿ. ಅದೊಂದು ಬೆಲ್ ಸೌಂಡು. ಆಮೇಲೆ ಇನ್ನೂ ಹಾಡು ಹಾಡ್ಕೋತ ಕುಂದಿರ್ತಿದ್ರು ಮಕ್ಕಳು.
ನನ್ನ ಹತ್ರ 100ರದ್ದು ಐತಿ, ನಾನು ಕೊಡ್ತೇನೆ.
ಹಾಸ್ಟೆಲ್ ಒಳಗೆಲ್ಲ ಇರ್ತಾರಲ್ಲ, ಮೇ ಬಿ ಸ್ಕೂಲ್ ಐತಿ ಅಂತ ಮೇ ಬಿ ಹೋಗಿರ್ಬೇಕು ಅನ್ಕೊಂತೀನಿ ನಾನು. ಇದು ಅದೇನದು ಬಾರಿಸ್ತಾರಲ್ಲ, ಅದಕ್ಕೆ ಏನಂತಾರೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಅದು ಬಾರಿಸ್ಕೋತ ಹಾಡು ಹಾಡ್ತಾರ. ಎಷ್ಟು ಚಂದ ಕೇಳಿಸ್ತೈತೆ ಅಂದ್ರೆ ಅದು ಅಷ್ಟು ಚಂದ ಕೇಳಿಸ್ತೈತಿ. ಆಮೇಲೆ ಎಷ್ಟು ಪ್ರಶಾಂತವಾಗಿ ಕೀಪ್ ಏನಂತಾರ ಸೈಲೆನ್ಸಾಗಿ ಒಂದು ಪಿನ್ ಡ್ರಾಪ್ ಬಿದ್ರೂ ಕೇಳಿಸ್ತೈತಿ ಸೌಂಡು. ನನಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಗೊತ್ತಿಲ್ಲ ಈ ಮಠದ ಬಗ್ಗೆ. ಒಂಥರ ಮನಸ್ಸು ಶಾಂತಿ ಅನ್ನಿಸ್ತೈತಿ. ಸೊ ಹಾಗಾಗಿ ನನಗೆ ವರ್ಡ್ಸ್ ಬರ್ತಾಯಿಲ್ಲ ಹೇಳಕ್ಕೆ, ಬಿಟ್ಟು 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 ಮಾತಾಡತ್ತೀನಿ. ಏನು ಹೇಳಬೇಕು, ಏನು ಒಂದು ಹಿಸ್ಟ್ರಿನ ಬರೀಬೋದು ಇದಕ್ಕೆ, ಒಂದು ಬುಕ್ ಆದರೂ ಸಾಕಾಗಲ್ಲ. ಸೊ ಅಷ್ಟು ಪವಿತ್ರವಾದ ಪ್ಲೇಸ್ ಇದು ಶ್ರೀ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳ ಮಠ. ಒಂಥರ ಏನೋ ಖುಷಿ. ಆಮೇಲೆ ಅಲ್ಲಿ ಹೋದ್ಮೇಲೆ ವಿಭೂತಿ ಮಿಸ್ ಮಾಡಿದ್ರೆ ಹೆಂಗೆ, ವಿಭೂತಿ ಕಂಪಲ್ಸರಿ ಇರಬೇಕಲ್ಲ. ಸೊ ಹಂಗಾಗಿ ವಿಭೂತಿ ಹಚ್ಕೊಂಡು ನಮ್ಮ ಮನೆಯವ್ರಿಗೂ ಹಚ್ಚಿದೆ. ಇಷ್ಟಿತ್ತು ನಮ್ದು ಇವತ್ತು ಡೇ. ಆಮೇಲೆ ಇಲ್ಲಿಂದ ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕುತ್ಕೊಂಡು ಪೀಸಾಗಿ ಕುತ್ಕೊಂಡು ಏನು ಹೇಳ್ಬೇಕು ನಾ, ಒಟ್ಟು ಆರಾಮು. ಇಲ್ಲಿ ಹೋದ್ರೆ ವಾಪಸ್ ಬರಾಕ ಆಗೋದಿಲ್ಲ. ಸೊ ಹಂಗಿರ್ತೈತಿ ಪೀಸ್ಫುಲ್ಲಾಗಿ. ಇಲ್ಲೊಂದು ಸ್ವಲ್ಪ ಆರಾಮ್ ತಗೊಂಡು ಮತ್ತು ನೆಕ್ಸ್ಟ್ ಮೂವಿಗೆ ಹೋಗಿ ಅಲ್ಲಿಂದ ಸೀದಾ ಊರಿಗೆ ಹೋಗ್ತೀವಿ ಅಷ್ಟೇ. ನಂಗೆ ಮಾತಾಡೋಕ್ಕೆ ಮಾತುಗಳೇ ಇಲ್ಲರಿ, ಹಂಗೈತಿ. ನಾನು ಏನು ಮಾತಾಡಬೇಕು, ನನಗೆ ಏನು ಇದನ್ನು ಮಾಡ್ಬೇಕಂತ ನಂಗೆ ಗೊತ್ತಾಗವಲ್ದು. ಸೊ ಹಂಗೆ ಇಲ್ಲೇ ಅನ್ನಪೂರ್ಣೇಶ್ವರಿ ದೇವಿದು ಮೂರ್ತಿ ಕುಂದ್ರಿಸ್ಯಾರ. ಅದು ಮಾತ್ರ ಅಲಂಕಾರ ಮಸ್ತ್ ಮಾಡಿದ್ರು ನೋಡ್ರಿ. ಮುಖದ ಲಕ್ಷಣ ನೋಡ್ರಿ ಹೆಂಗೈತದ, ಭಾಳ ಇಷ್ಟ ಆಯ್ತು ನಂಗೆ. ಇದು ಆಚೆಗಡೆ ಇವು ಸ್ಟ್ಯಾಚು ಥರ ಮಾಡ್ಯಾರ, ಆರ್ಚ್ ಎರಡು ಎತ್ತು. ಆಮೇಲೆ ಅವ್ರು ಯಾರು ನನ್ಗೆ ಗೊತ್ತಾಗಲಿಲ್ಲ, ಮೇ ಬಿ ಗೊಂಬೆ ಏನಾದರೂ ಕೂರಿಸಿರ್ಬೇಕು. ಆಮೇಲೆ ಅಲ್ಲಿ ಹಿಂದ್ಗಡೆ ಕಾಣಿಸುತ್ತಲ್ಲ ಬಿಲ್ಡಿಂಗು, ಅಲ್ಲೇ ಕಲೆ ಅಜ್ಜಾರು ಇರೋದು. ಇದು ನೋಡ್ರಿ ಫುಲ್ಲು ವ್ಯೂ ತೋರಿಸ್ತೀನಿ. ಬಟ್ ನನಗಷ್ಟು ಹೇಳಿದ್ನಲ್ಲ, ಶೈ ಫೀಲ್ ಆಗ್ತೈತೆ ನಂಗೆ, ಅಷ್ಟು ಕಂಫರ್ಟಬಲ್ ಆಗಲ್ಲ. ಯಾರಾದರೂ ಇದ್ರೆ ಇಲ್ಲ ಅಂದ್ರೆ ಈ ಥರ ಪ್ಲೇಸ್ ಒಳಗೆ ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋಸ್ ಮಾಡೋಕೆ ಅಷ್ಟು ನನಗೆ ಕಂಫರ್ಟಬಲ್ ಇರಲ್ಲ. ಸೊ ಹಾಗಾಗಿ
ಹಿಡ್ಕೊಂಡು ನೋಡು, ತೆಂಗಿನಕಾಯಿ ಅದು.
ತೆಂಗಿನಕಾಯಿ, ಅದು ತೆಂಗಿನಕಾಯಿಲೆ ಮಾಡ್ಯಾರ ಅದನ್ನು.
ಅವ ತೆಂಗಿನಕಾಯಿಯನ್ನು ಕಾಯ್ತೀನಿ, ಚಂದ್ರಮ್ಮದ್ರಾಗ ಕಾಯ್ತೀನಿ.
ಚಂದ ಹಿಡ್ಕೊಂಡ್ ತೋರಿಸ್ಲಿ.
ಏಯ್ ಯಪ್ಪ, ಕೇಳಬೇಡ.
ಆಯ್ತು, ತೋರ್ಸಿ ಅವ್ರಿಗೆ.
ಇದು ತೆಂಗಿನಕಾಯಿಲೇನ ಮಾಡ್ಯಾರ ನೋಡ್ರಿ.
ಅಜ್ಜಾರು.
ಒಳಗೆ ತೊಗೊಂತ ತಡೆಗೆ ವಿಡಿಯೋ.
ಆವಾಗಲೇ ಹೇಳಿದ್ನಲ್ಲ ಆ ಬಿಲ್ಡಿಂಗ್ ಅಂತಂದು, ಇದ ನೋಡ್ರಿ. ಅಲ್ಲಿ ಇದ ಬಿಲ್ಡಿಂಗ್ದಾಗ ಇಲ್ಲಿ ಮೇಲ್ಗಡೆ ಕೂತಿರ್ತಾರ ಕಲೆ ಅಜ್ಜಾರು. ಸೊ ಸ್ವಲ್ಪ ಅವ್ರದ್ದು ಆಶೀರ್ವಾದ ತಗೊಂಡು ಇಲ್ಲಿ ತನಕ ಬಂದೀವಿ, ಅವರ ಆಶೀರ್ವಾದ ಹೆಂಗೆ ಮಿಸ್ ಮಾಡೋಕ್ಕಾಕೈತಿ. ಸೊ ಅವ್ರದ್ದು ಆಶೀರ್ವಾದ ತಗೊಂಡು ಬರೋಣ. ಆದರೂ ಎವ್ರಿ ಟೈಮೂ ನಾನು ಒಂದು ಸತಿನೂ ನೋಡಿರಲಿಲ್ಲ ಅವ್ರಿಗೆ ಡೈರೆಕ್ಟಾಗಿ. ಒಂದು ಸತಿ ಏನೋ ನೋಡಿದ್ದೆ ಅಂತ ನೆನಪು ನನಗೆ. ಎವ್ರಿ ಟೈಮು ಕ್ರೌಡ್ ಇರುತ್ತೆ, ಆದರೆ ಈಗೇನು ಅಷ್ಟು ರಶ್ ಇರಲಿಲ್ಲ. ಸೊ ಆರಾಮಾಗಿ ದರ್ಶನ ಆಯಿತು. ಅಲ್ಲಿ ದರ್ಶನ ಮುಗಿಸ್ಕೊಂಡು ಸೀದಾ ನಾವು ಮೂವಿಗೆ ಬಂದ್ವಿ, Kantara ಮೂವಿಗೆ. ಇದು ಯಪ್ಪ ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್. ನಾ ಹೇಳಿದ್ನಲ್ಲ, ನನಗೆ ಮೊಬೈಲ್ ಮಂದಿ ಒಳಗೆ ಹಿಂಗೆ ಹಿಡ್ಕೊಳಕ್ಕೆ ನನಗೆ ಒಂಥರ ಶೈ ಫೀಲ್ ಆಗ್ತೈತಿ. ಸೊ ನೋಡ್ರಿ ಹೆಂಗೈತೆ ರಶ್. ಹಂಗೆ ಅದಕ್ಕೆ ಹಂಗೆ ಕೆಳಗನ ಹಿಡ್ಕೊಂಡಿದ್ದೆ ನಾ ಹಿಂಗೆ ಅಡ್ಡ. Kantara ಮೂವಿ ಚೆನ್ನಾಗಿ ಅನಿಸ್ತು. ಬಟ್ ಇನ್ನೊಂದು ಡಿಸಪಾಯಿಂಟ್ ಏನು ಅಂತಂದ್ರೆ ನನಗೆ ಕರೆಕ್ಟಾಗಿ ನೆಮ್ಮದಿಯಾಗಿ ಕುತ್ಕೊಂಡು ಮೂವಿ ನೋಡೋಕೆ ಆಗಲ್ಲ ರೀ ಗದಗ್ನಾಗ. ಒಂದು 20 ಸತಿ ಓಡಾಡ್ತಾರೆ, ಒಂದು 20.